ವೀಕ್ಷಕರೇ, ನಿನ್ನೆಯಷ್ಟೇ ಸುಡುಗಾಡು ಸಿದ್ಧ ಜನಾಂಗದ ದಯನೀಯ ಸ್ಥಿತಿ ಕುರಿತು ಇಂಚಿಂಚು ಮಾಹಿತಿಯನ್ನ ನಾನು ನಿಮ್ಮ ಮುಂದೆ ವಿವರವಾಗಿ ಬಿಚ್ಚಿಟ್ಟಿದ್ದೆ. ತುಮಕೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಶ್ರೀಕಂಠಯ್ಯನಪಾಳ್ಯದ ಈ ಜನರ ದುಸ್ತರ ಜೀವನದ ಮಾಹಿತಿ ಇದ್ದ ಕ್ಷೇತ್ರದ ಶಾಸಕ ಸುರೇಶ್ ಗೌಡ ಉರಿಯುವ ಬಿಸಿಲು ಲೆಕ್ಕಿಸದೆ ಆ ಬಡ ಕುಟುಂಬದ ಅಳಲು ಕೇಳಲು ಸ್ಥಳಕ್ಕೆ ಆಗಮಿಸಿಬಿಟ್ರು. ನಾನು ಗುಡಿಸಲಲ್ಲಿದ್ದ ವೃದ್ಧೆಯ ಬಳಿ ಮಾಹಿತಿ ಪಡೆಯುತ್ತಿದ್ದೆ. ಹಾಗಾಗಿ ಶಾಸಕರು ಬಂದ ಮಾಹಿತಿ ನನಗೆ ತಿಳಿಯಲಿಲ್ಲ. ಗುಡಿಸಲಿನಿಂದ ಹೊರಬಂದ ನನಗೆ ಆಶ್ಚರ್ಯ. ಶಾಸಕರು ಅಧಿಕಾರಿಗಳ ದಂಡು ಕಟ್ಟಿಕೊಂಡು ಸ್ಥಳಕ್ಕೆ ಧಾವಿಸಿಯೇ ಬಿಟ್ಟಿದ್ರು.
ಅಪ್ಪ, ಇವ್ರನ್ನ ಹಿಂಗೆ ಇಲ್ಲಿ ಬಿಟ್ಬಿಟ್ಟಿದ್ದೀರಲ್ಲ, ಇವ್ರು ಇಲ್ಲಿ ಬಂದು ಗುಡ್ಸ್ಲಾಕ ಎಷ್ಟು ದಿನ ಆಯಿತು? ಹಾಂ, ಅಲ್ಲಪ್ಪ, ಇಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ನೀರೇನು ನೀರು ಫೆಸಿಲಿಟೀಸ್ ಏನು ಮಾಡಿದ್ದಾರೆ?
ನೀರು ತೋಟಗಳಲ್ಲಿ ಹಿಡ್ಕೊ ಬರ್ತೀವಿ
ಹಾಂ
ನೀರು ಪಕ್ಕದ ಬೋರು ಇದೆ
ಸರ್.
ಹಾಂ ಅಲ್ಲಪ್ಪ, ನಿನ್ನ ನಿನ್ನ ಡ್ಯೂಟಿ ಏನು ಹೇಳು?
ನೀರು ಪಕ್ಕದ ಬೋರ್.
ನಿನ್ನ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಡ್ಯೂಟಿ ಏನು? ಇರಮ್ಮ, ಇರ್ತಾಯಿ.
ಸರ್, ನಮಗೆ ಇವ್ರಿಗೆ ಸೈಟ್ ಫಾರ್ಮೇಷನ್ ಮಾಡಿಕೊಡ್ಬೇಕು, ಉಳಿದಿದ್ದೆಲ್ಲ ಪಂಚಾಯತಿ ಅವ್ರು ಮಾಡ್ತಾರೆ
ಆಯ್ತಪ್ಪ, ಸೈಟ್ ಎಲ್ಲಿ ಮಾಡಿಕೊಟ್ಟಿದ್ಯಾ ನೀನು?
ಸರ್.
ವೇರ್ is ನಿನಗೆ ಹಕ್ಕುಪತ್ರ ಎಲ್ಲಿ ಕೊಟ್ಟಿದ್ಯಾ ಸೈಟ್ನ?
ಅಲ್ಲ ಸರ್, ಅಮೌಂಟು ನಾವು ಕೇಳಿದ್ದೀವಿ ಲೇಔಟ್ ಫಾರ್ಮೇಷನ್ಗೆ.
ಹಾಂ ಹಾಂ
ಈಗ ಅರ್ಧ ರಿಲೀಸ್ ಮಾಡಿದ್ದಾರೆ, ಇನ್ನು ಅರ್ಧ ಈಗ ಕೊಟ್ಟಿದ್ದಾರೆ ಸರ್.
ಯಾವಾಗ
ಈಗ ಸರ್ ಒಂದು
ಐದು ಐದನೇ ತಾರೀಕು ಕೊಟ್ಟಿದ್ದಾರೆ.
ಎಷ್ಟು ಕೊಟ್ಟಿದ್ದಾರೆ?
ಐದನೇ ತಾರೀಕು ಆರು ಲಕ್ಷ ಚಿಲ್ಲರೆ
ಆರು ಲಕ್ಷದ ಅರವತ್ತು ಸಾವಿರ ಲೇಔಟ್
ಹಾಂ, ಏನಕ್ಕೆ ಕೊಟ್ಟಿದ್ದಾರೆ ಅದನ್ನು?
ಲೇಔಟ್ ಫಾರ್ಮೇಷನ್ ಮಾಡಕ್ಕೆ
ಫಾರ್ಮೇಷನ್ ಅರ್ಧ ಮಾತ್ರ ಮಾಡಿ ಇನ್ನು ಅರ್ಧ ಬಿಟ್ಬಿಟ್ಟಿದ್ದಾರೆ ಸರ್.
ಹಾಂ ಹಾಂ
ವರ್ಕ್ನ ಇನ್ಕಂಪ್ಲೀಟ್ ಮಾಡಿದ್ದಾರೆ ಸರ್.
ಯಾರು?
ಕಂಪ್ಲೀಟ್ ಕಂ ಇವರು ಕಾಂಟ್ರಾಕ್ಟ್
ಅಲ್ಲಪ್ಪ, ಈಗ ಆರು ಲಕ್ಷಕ್ಕೆ ಏನು ಮಾಡಿದ್ಯಾ ನೀನು ಇದನ್ನು? ಈಗ ಮುಂಚೆ ಬ ಎಷ್ಟು ಅಮೌಂಟ್ ಬಂದಿದ್ದೀನಿ ನೀನು?
ಆರು ಲಕ್ಷದ ಅರವತ್ತು ಸಾವಿರ ಸರ್.
ಆರು ಲಕ್ಷದ ಅರವತ್ತು ಸಾವಿರಕ್ಕೆ ಏನೇನು ಮಾಡಿದ್ಯಾ ನೀನು?
ಈ ಎರಡು ಕಡೆ ಅದೇ ಈ ಕಲ್ಲಲ್ಲಿ.
ಹಾಂ, ಇಬ್ಬರು ಯಾರು ಬಂದವರು?
ನಾನು ನಾನು ಬಂದೆ ಸರ್.
ಹಾಂ, ಏನಪ್ಪ
ಟಿ ಸಿಗೆ ಎಸ್ಟಿಮೇಟ್ ಮಾಡಿ ಕಳಿಸಿದ್ವಿ. ಡಿವಿಷನ್ ಆಫೀಸ್ನಲ್ಲಿದೆ ಸರ್.
ಯಾರು? ಹಾಂ ಹಾಂ ಏನು ಫಂಡ್ ಇಲ್ಲ ಅಂದ್ರೆ ಯಾರು ಫಂಡ್ ಯಾರು ಕೊಡಬೇಕು?
ಪ್ರಶಾಂತ್ ಸರ್ ಡಿವಿಷನ್ ಆಫೀಸ್ನಲ್ಲಿದೆ ಸರ್.
ಏನ್ರಿ ಕೇಳಿ.
ಸರ್? ನಾವು ಲೇಔಟು ಫಾರ್ಮೇಷನಿಗೆ ಮಾತ್ರ ನಾವು ದುಡ್ಡು ಕೊಡೋದು.
ಅದೇ ತಮ್ಮ ಲೆಟ್ರ್ ಬ ಲೆಟ್
ಮತ್ತು ಟೆಂಪ್ರರಿ ಕನೆಕ್ಷನ್ಗೆ ಅವ್ರು ಹದಿನೆಂಟು ಸಾವಿರ ರೂಪಾಯಿ ಕಟ್ಟಿದರೆ ಕರೆಂಟ್ ಕೇಳ್ತಾ ಇದ್ದಾರೆ, ಒಂದು ವರ್ಷದಿಂದ ಕೇಳ್ತಾ ಇದ್ದಾರೆ.
ಹೌದು,
ನೀವು ಯಾವ್ದಾದ್ರು ಎಸ್ ಸಿ ಪಿ ದುಡ್ಡಲ್ಲೋ ಇಲ್ಲ ಗ್ರಾಮ ಪಂಚಾಯತಿಯಿಂದಲೋ ಇದು ಮಾಡ್ಕೊಂಡು ಅವ್ರಿಗೆ ಒಂದು ಟೆಂಪ್ರರಿ ಕೊಡಿ.
ಇಲ್ಲ ನಾವು ಸೆಲ್ಫಲ್ಲಿ ಕೊಟ್ಟಿದ್ದೀವಿ, ತಾವು ಲೆಟ್ರ್ ಕೊಟ್ಟಿದ್ರಲ್ಲ, ಅದ್ರ ಮೇಲೆ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ ನಾವು.
ಹ್ಞೂ ಹ್ಞೂ
ಹಾಗಾಗಿ ಅದು ಫಂಡ್ಸ್ ಇಲ್ಲ.
ಅಲ್ಲಪ್ಪ, ನಿಮ್ಮ ಪ್ರೊಸೀಜರ್ ಏನು ಹೇಳ್ರಿ? ಇಲ್ಲಿ ಕರೆಂಟ್ ಸರ್ಕಾರ ಅಲ್ಲ, ಸಿ ಜನಗಳಿಗೆ ಬೇಸಿಕ್ ನೀಡ್ಸ್ ಕೊಡಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಈಗ ಸೈಟ್ ಫಾರ್ಮೇಷನ್ ಮಾಡೋಕ್ಕೆ ಈಗ ಏನೋ ಎರಡು ಎಕರೆ ಕೊಟ್ಟಿದ್ದಾರೆ, ಇದು ಕಲ್ಲು ಗುಡ್ಡ ತೆಗ್ಸೋರು ಒಂದು ಕಡೆ ಇಡೀ ಈಗ ಇಲ್ಲಿ ಮನೆ ಕಟ್ಟಬೇಕೀಗ ನಾವು ಫಸ್ಟ್ ಅವ್ರಿಗೆ ನೀರು ಮತ್ತು ಕರೆಂಟು ಇವೆರಡೂ ಇಲ್ಲ ಅಂತ ಅಂದರೆ ಅವ್ರೇನು ಭಯ ಪಡ್ಕೊಳ್ಳೋದು ಕೂತ್ಕೊಂಡು ಯಾರನ್ನೂ ಕೇಳ್ತಾರೆ. ನೀವೇ ಹಾಂ ಆಲ್ರೆಡಿ ಖರ್ಚು ಮಾಡಿ ಲೇಔಟ್ ಮಾಡಿದ್ದಾರೆ ನೋಡಪ್ಪ.
ಹೆಚ್ಚಾಗಿದೆ ಸರ್.
ನಾನು ನಿನಗೆ ಇವತ್ತು ಅದಿಷ್ಟೇ ಎಷ್ಟು ಜನದ
ಹೀಗೆ ಅಧಿಕಾರಿಗಳ ಬಳಿ ಅಲ್ಲಿನ ಸ್ಥಿತಿಗತಿ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದ ಶಾಸಕರಿಗೆ ಅಲ್ಲಿದ್ದ ವ್ಯಕ್ತಿಯೊಬ್ಬ, ಸರ್ ಈ ಜಾಗ ಬೇಡ, ಇಲ್ಲಿ ಕಲ್ಲು ಗುಂಡುಗಳು ಜಾಸ್ತಿ, ಇನ್ನೊಂದು ಕಡೆ ಸರ್ಕಾರಿ ಜಾಗ ಇದೆ, ಅಲ್ಲಿ ಮಾಡಿಕೊಡ್ಬಹುದು ಎಂದ. ಅದಕ್ಕೆ ಕೂಡಲೇ ಆಕ್ಷೇಪ ವ್ಯಕ್ತಪಡಿಸಿದ ಶಾಸಕರು, ಸುಮ್ಮನೆ ನಿಂತ್ಕೊಳ್ಳಪ್ಪ ನೀನು, ಈಗಾಗಲೇ ಇಲ್ಲಿ ಜಾಗ ಕೊಟ್ಟು ಲೇಔಟ್ ಫಾರ್ಮೇಷನ್ ಮಾಡೋಕೆ ದುಡ್ಡು ಕೂಡ ಮಂಜೂರು ಮಾಡಿಕೊಟ್ಟಿದ್ದಾರೆ, ಮಧ್ಯದಲ್ಲಿ ಮಾತನಾಡಿ ಆಗೋ ಕೆಲಸನನ್ನು ಆಗದಂತೆ ಮಾಡಬೇಡ ಎಂದು ಗದರಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆಯಲು ಮುಂದಾದರು.
ಸುಮ್ಮನೆ ನಿಂತ್ಕೊ ನೀನು. ನೀನೆಲ್ಲ ಇಲ್ಲಿ ಇರೋದನ್ನ ಇಲ್ಲಿ ಬಂದು ಇಲ್ಲಿ ಇದ್ದಾರೆ, ಜಾಗ ಅಲಾಟ್ ಆಗಿದೆ, ಇಲ್ಲಿ ಲೇಔಟ್ ಫಾರ್ಮೇಷನ್ ಮಾಡೋಕೆ ದುಡ್ಡು ಕೊಟ್ಟಿದ್ದಾರೆ. ಯಾರು ಬಂದವರು?
ನಾನು ನಾನು ಬಂದೆ ಸರ್.
ಹಾಂ, ಏನಪ್ಪ?
ಟಿ ಸಿಗೆ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ, ಹೆಚ್ಚಾಗಿದೆ ಸರ್.
ಹಾಂ, ಆಲ್ರೆಡಿ ಖರ್ಚು ಮಾಡಿ ಲೇಔಟ್ ಮಾಡಿದ್ದಾರೆ ನೋಡಪ್ಪ. ನಾನು ನಿನಗೆ ಇವತ್ತು ಹೇಳೋದಿಷ್ಟೇ, ಎಷ್ಟು ಜನದ ಮಾರಕ್ಕ, ಲಕ್ಷ್ಮಿ, ಯಶೋಧ, ಕೆಂಪಮ್ಮ, ಗಾಯತ್ರಿ, ಮಾರಕ್ಕ, ರಾಮಾಂಜನಮ್ಮ, ಮಾರಕ್ಕ, ಎತ್ತಿನ ಎತ್ತೇನಳಮ್ಮ, ಯಶೋದಮ್ಮ, ಚಿನ್ನ ಗುರಮ್ ಗುರ್ರಮ್ಮ, ವರಲಕ್ಷ್ಮಿ, ಮಂಜಮ್ಮ, ರಾಧಮ್ಮ, ಚಂದನ್ ರಾವ್, ದಿವ್ಯಾ, ಶಿವಮ್ಮ, ಸುಮಿತ್ರ. ಓಕೆ.
ಐತೆ, ಇನ್ನು ಮೂರು ಪೆಂಡಿಂಗಲ್ಲವೆ. ಇನ್ನು ಕೆಲವರು ಒಂದು ಸ್ವಲ್ಪ ದಾಖಲೆಗಳು ಸ್ವಲ್ಪ ಪ್ರಾಬ್ಲಮ್ ಐತೆ.
ಸರ್, ಇದು ಕ್ಯಾಸ್ಟ್ ಇನ್ಕಮ್ಮು ಜಾತಿ ಇನ್ಕಮ್ಮು ಬರ್ತಾ ಇಲ್ಲ ಒಬ್ರಿಗೆ, ಒಂದು ಎರಡು ಮನೆ ಮೂರು ಮನೆಯವ್ರಿಗೆ.
ಇದರಲ್ಲೂ ಈಗಾಗಲೇ ಹತ್ತು ಕುಟುಂಬದ ಮಾಹಿತಿ ಪಡೆದಿರುವ ಅಧಿಕಾರಿಗಳು ಉಳಿದ ಒಂಬತ್ತು ಕುಟುಂಬದ ಮಾಹಿತಿ ಯಾಕೆ ಪಡೆದಿಲ್ಲ, ನೀವ್ಯಾಕೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿಲ್ಲ ಅನ್ನೋ ಮಾಹಿತಿಯನ್ನ ಎರಡು ಕಡೆಯಿಂದ ಸಂಗ್ರಹಿಸಲು ಶಾಸಕರು ಮುಂದಾದರು.
ಅವು ಬಂದಮೇಲೆ ಎಲ್ಲ ಡಾಕ್ಯುಮೆಂಟ್ ಕೊಟ್ಟರೆ ಅವ್ರು ಮಾಡಿರ್ತಾರೆ.
ಇನ್ನೂ ಒಂಬತ್ತು ಬರಬೇಕು.
ಹಾಂ.
ಹೌದು ಸರ್, ಮೂರು ಆಲೇ ರೆಡಿ ಐತೆ ಸರ್
ಅಲ್ಲಮ್ಮ, ಯಾಕೆ ಏನು ಏನು
ಹಾಂ,
ಎಲ್ಲ ಹಾಕ್ಬಿಟ್ಟು.
ಕಾರಣ ಏನು ಹೇಳಿದ್ರು ಅವರು?
ಏನು ಸರ್?
ಏನು ಕಾರಣ ಹೇಳಿದ್ರು ಗ್ರಾಮ ಪಂಚಾಯತಿಲಿ?
ಗ್ರಾಮ ಪಂಚಾಯತಿಯಲ್ಲಿ ಇವರು ಹೋಗಿದ್ದಿದ್ದು.
ಸರ್ ಅದು
ಸರ್, ರಾಮಂಜಮ್ಮನವ್ರದ್ದು ಜಾತಿ ಇನ್ಕಮು ನೆಲಮಂಗಲದಲ್ಲಿ ನೆಲಮಂಗಲದಲ್ಲಿ ಇದ್ರಂತೆ. ಅಲ್ಲಿ ಅದು ಓಪನ್ ಆಗ್ತೈತೆ, ಆಗ್ತಾ ಇಲ್ವಂತ ಅವ್ರಿಗೆ. ಅಲ್ಲೂ ಬರ್ತಾ ಇಲ್ಲ, ಇಲ್ಲೂ ಬರ್ತಾ ಇಲ್ಲ. ಅದು ಕಂಪ್ಯೂಟರ್ ಇಲ್ಲಿ ತಕೊಂತ ಇಲ್ಲ ಇಬ್ಬರಲ್ಲಿ.
ಏನೇನು ಕೊಟ್ಟಿದ್ದೀರಾ ಕೊಡಿ, ಡಾಕ್ಯುಮೆಂಟ್ ಕೊಡಿ ನೀವು.
ಕೊಡು.
ಯಾರ್ಯಾರ್ದು ಆಗಿಲ್ಲ ಇನ್ನು? ಇನ್ನು ಇಲ್ಲಿ ಹತ್ತೊಂಬತ್ತು ಜನ ಇದ್ದಾರೆ, ಹತ್ತು ಜನ
ಆಧಾರ್ ಕಾರ್ಡು, ಮಕ್ಕಳು ಟಿ ಸಿ, ಅವ್ರು ಓದಿಲ್ಲ, ಟಿ ಸಿ ಅವ್ರದ್ದು.
ಹತ್ತು ಕುಟುಂಬದ ಕೊಟ್ಟಿದ್ದಾರೆ, ಇನ್ನು ಒಂಬತ್ತು ಕುಟುಂಬದ ಯಾಕೆ ಕೊಟ್ಟಿಲ್ಲ?
ಅದೇ ಹಿಂಗಾಗವೆ ಆಧಾರ್
ರೇಷನ್
ಏನೇನಿದೆ ಅಲ್ಲ,
ಕಾರ್ಡುಗಳು ಅವು ಮಾಡಿಸ್ಕೊಳಕ್ಕೆ
ಇದು
ಎಲ್ಲೂ ಒಂಬತ್ತು ಜನ ಯಾರ್ಯಾರು ಇಲ್ಲಿರೋರು? ಇಲ್ಲಿ ಯಾರು ಇಲ್ವಾ ಒಂಬತ್ತು ಜನ?
ಬಾರಮ್ಮ,
ಮಣ್ಣು ಮುಂಡೈ.
ಹಾಂ,
ನಮ್ದು ಒಂದು
ಇದ್ದಾರ.
ಇನ್ನು ಹಾಂ
ಇಲ್ಲಿ ಬಾ ಇಲ್ಲಿ ಯಶೋದಮ್ಮ.
ನೀವು ಬಿಟ್ಟು ನಿಂತ್ಕೊಳ್ರಿ. ಆರ್ ಲಕ್ಷ್ಮಿ, ಗಾಯತ್ರಿ, ಮಾರಕ್ಕ, ಎತ್ತೇನಳಮ್ಮ.
ಯಶೋದಮ್ಮ ಮೊನ್ನೆ ಹೋಗಿ ಕೇಳಿದಾಗ ಮೂರು ಕುಟುಂಬದವ್ರು ಕಳಿಸಿ ಸರ್ ಅಂತ ಅಂದಿದ್ರೆ ಸರ್ ಕೇಸ್ ವರ್ಕರ್ ಏನಂದ್ರು ಸರ್ ನಾವು ಮೂರು ಎರಡು ಕಳ್ಸೋಕ್ಕಾಗಲ್ಲ, ಅದ್ರ ಜೊತೆ ಇನ್ನೊಂದು ಎರಡು ಹಾಕಿ ಕಳಿಸಿ ಸಾರ್ ಅವರೇ ಮಾತಾಡಿದ್ರು.
ಯಾರು
ಡಾಕ್ಯುಮೆಂಟ್ ಎಲ್ಲ.
ಅವನು ಇವಾಗ ಇವಾಗ ಎಲ್ಲೋದ್ರು ನೋಡ. ಹಾಂ, ಎಲ್ಲವ್ರೆ?
ಹಾಂ, ಇವನ್ ಬರೋಕ್ಕೆ ಹೇಳು, ಇವ್ರದೆಲ್ಲ ಪಟ್ಟಿ ಮಾಡಿ.
ಇಷ್ಟಕ್ಕೆ ಬಿಡದ ಶಾಸಕರು ಅಲ್ಲಿದ್ದ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗೆ ಫುಲ್ ಚಾರ್ಜ್ ಮಾಡಿದ್ರು. ನೀವು ಇವ್ರ ಸಮಸ್ಯೆ ಬಗೆಹರಿಸಲಿಲ್ಲ ಅಂದ್ರೆ ನನ್ನ ಮಗಂದು ಇಲ್ಲೇ ಶಾಮಿಯಾನ ಹಾಕಿ ಹೋರಾಟ ಕಿಳಿತೀನಿ, ಆಗ ಇಲ್ಲಿಗೆ ಬರಲಿ ಸರ್ಕಾರ, ಬಡವ್ರ ಜೊತೆ ಏನು ಆಟ ಆಡ್ತಿದ್ದೀರಾ ನೀವೆಲ್ಲ ಎಂದು ಬೆವರಿಳಿಸಿದ್ರು.
ನೀರು ಮತ್ತು ಕಂಬ ಹಾಕಿಲ್ಲ ಅಂದರೆ ಪೆಂಡಲ್ ಹಾಕ್ಬಿಟ್ಟು ನಾನು ಇಲ್ಲಿ ಕೂತ್ಕೋತೀನಿ.
ಆಯಿತು ಸರ್, ಈ ಸರ್.
ನನಗೆ ಗೊತ್ತಿಲ್ಲ, ನಾನು ಅವ್ನಿಗೆ ಇವಾಗ ಹೇಳ್ತೀನಿ. ಇವಾಗ ನೋಡಪ್ಪ, ನಿನಗೂ ಅಷ್ಟೇ, ನೀನು ಡಿ ಸಿಗೆ ಮಾತಾಡು, ನಾನು ಇಲ್ಲಿ ಏಯ್ ಒಂದು ಪೆಂಡಾಲ್ ಒಂದು ಕರ್ಸ ಇಲ್ಲಿ ತಂದುಬಿಟ್ಟು ಇಲ್ಲಿ ಪೆಂಡಾಲ್ ಹಾಕಕ್ಕಲ್ಲ, ಇಲ್ಲಿ ಬರಲಿ ಸರ್ಕಾರ ಇದು. ನನ್ನ ಮಗದೇನು ಆಟ ಆಡ್ತೀರೇನ್ರಿ, ಬಡವ್ರ ಜೊತೆ ಚೆಲ್ಲಾಟ ಆಡ್ತೀರ, ಅವರೆಲ್ಲ ನಮ್ಮನ್ನು ಹುಡ್ಕೊಂಬರ್ಬೇಕು. What is happening? ನಿಮ್ಮ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದ್ದಾರೆ? ಬರೀ ಈ ಮಕ್ಮಲ್ ಟೋಪಿ ಹಾಕ್ತೀರಾ ಬಡವ್ರಿಗೆ?
ಯಾವ ಬಡವನ್ನ ಯಾರು ನೋಡ್ತಾರೆ ಸ್ವಾಮಿ ಈಗಿನ ಕಾಲದಾಗೆ?
ಸರ್, ಇಪ್ಪತ್ತು ವರ್ಷದಿಂದ ನಾವು ತಿರ್ಗಾಡ್ತಾ ಇದ್ದೀವಿ ಸರ್.
ಈಗ ಹೇಳ್ರಿ, ಈಗ ಡಿಸಿಷನ್ ಡಿಸಿಷನ್ ಮಾಡಿರಿ.
ಇಪ್ಪತ್ತು ವರ್ಷದಿಂದ ತಿರ್ಗಾಡಿ ತಿರ್ಗಾಡಿ ಇವಾಗ ನಾಲ್ಕು ವರ್ಷ ಆಯ್ತು ಈ ಜಾಗ. ನಾವು ಧರಣಿ ಕುಂತಿದ್ದೆವು ಸರ್. ನಲ್ವತ್ತೈ ಐದು ಮೂರು ತಿಂಗಳು ಧರಣಿ ಕುಂತಿದ್ದೀವಿ.
ನಲ್ವತ್ತೈದು ದಿನ ಧರಣಿ ಕೂತಿದ್ದೋ ಡಿ ಸಿ ಆಫೀಸ್.
ಹೀಗೆ ಸ್ಥಳಕ್ಕೆ ಬಂದ ಬೆಸ್ಕಾಂ, ಸಮಾಜ ಕಲ್ಯಾಣ ಇಲಾಖೆ, ತಾಲೂಕ್ ಪಂಚಾಯಿತಿ E O, P D O, revenue secretary ಸೇರಿದಂತೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿ ವರ್ಗ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಸಬೂಬು ಹೇಳಲು ಶುರು ಮಾಡಿದರು. ಆಗ ನೇರವಾಗಿ ಜಿಲ್ಲಾಧಿಕಾರಿ ಅವರಿಗೆ ಫೋನ್ ಮಾಡಿದ ಶಾಸಕರು, ಇಲ್ಲಿ ಜಿಲ್ಲಾಡಳಿತದಿಂದ ತುರ್ತು ಆಗಬೇಕಾದ ಕೆಲಸದ ಬಗ್ಗೆ ಯಾವುದೇ ಸಬೂಬು ಹೇಳದೆ ಆಗಬೇಕಾದ ಕೆಲಸ ಮಾಡಿಕೊಡ್ಬೇಕು, ನಿರ್ಲಕ್ಷ್ಯ ಮಾಡಿದ ಅಧಿಕಾರಿಗಳಿಗೆ ನೋಟಿಸ್ ಕೊಟ್ಟು ಚಾರ್ಜಸ್ ಮಾಡಿ ಎಂದರು. ಅಲ್ಲದೆ ಶಾಸಕರಾಗಿ ನಾನು ಜಿಲ್ಲಾಡಳಿತಕ್ಕೆ ಏನು ಸಹಾಯ ಮಾಡಬೇಕು ಆ ಕೆಲಸ ಮಾಡಿ ನಿಮಗೆ ಅಗತ್ಯ ಸಹಕಾರ ನೀಡುತ್ತೇನೆ ಎಂದು ಕಾಮಗಾರಿ ಮುಗಿಸಲು ಡೆಡ್ಲೈನ್ ಕೂಡ ನೀಡಿದರು.
Ma'am
Good afternoon, sir. That uh, S D R F thing I approved, sir.
okay ma'am, thank you.
ಹಾಂ ಹಾಂ
ನಾನೀಗ ನಿಮ್ಗೆ ಫೋನ್ ಮಾಡಿದ್ದೆ ಮ್ಯಾಮ್. ನನ್ನ ಕಾನ್ಸ್ಟಿಟ್ಯೂನ್ಸಿ ಬಳಗೆರೆ ಅಂತ ಒಂದು ಗ್ರಾಮ ಪಂಚಾಯತಿ ಇದೆ. ಅಲ್ಲಿ ಶ್ರೀಕಂಠಯ್ಯನಪಾಳ್ಯದಲ್ಲಿ ಸುಡುಗಾ ಸುಡುಗಾಡು ಸಿದ್ಧರು ಅಂತೇಳಿ ಒಂದು ವರ್ಷದಿಂದ ಇವರಿಗೆ ಒಂದು ಎರಡು ಎಕರೆ ಅಲಾಟ್ ಮಾಡಿಕೊಟ್ಟಿದ್ದೀರಾ ಮ್ಯಾಮ್.
ಹಾಂ ಸರ್. ಸರ್.
ಅವರು ಅಲ್ಲಿ ಬಂದು ವಾಸ ಮಾಡ್ಕೊಂಡಿದ್ದಾರೆ ಗುಡ್ಸ್ಲು ಹಾಕೊಂಡು. ನೀವು ಆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಅಲ್ಲಿ ಒಂದು ಲೇಔಟ್ ಅಪ್ರೂವ್ ಮಾಡಿಕೊಟ್ಬಿಟ್ಟು ಅದಕ್ಕೆ ಏನೋ ಒಂದು ಆರು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಲ್ಲು ಗುಡ್ಡದಲ್ಲಿ ಕೊಟ್ಬಿಟ್ಟಿದ್ದೀರಾ ಪಾಪ. ಅದೇನೋ ಕಲ್ಲೆಲ್ಲ ಎತ್ತಿದ್ದಾನೆ, ಅದ್ರ ಮೇಲೆ ಗುಡ್ಲ ಹಾಕೊಂಡು ಜನ ವಾಸ ಮಾಡ್ಕೊಂಡು ಹತ್ತೊಂಬತ್ತು ಕುಟುಂಬಗಳಿದೆ.
ಹ್ಮ್ ಹ್ಮ್ ಹ್ಮ್
ಹತ್ತೊಂಬತ್ತು ಕುಟುಂಬದವ್ರಿಗಲ್ಲಿ ಕುಡಿಯೋ ನೀರಿಲ್ಲ ಮ್ಯಾಮ್, ಒಂದು ಕರೆಂಟ್ ಇಲ್ಲ, ಅಲ್ಲಿ ಹಾವು ಹಾವುಗಳಿದೆ.
ಹ್ಮ್ ಹ್ಮ್
ಮತ್ತು ಅಲ್ಲಿ ಕೆ ಇ ಬಿ ಅವರಿಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳ್ತಾರೆ, ಹತ್ತೊಂಬತ್ತು ಮನೆಗೆ ಇವರು ಹಕ್ಕುಪತ್ರ ಕೊಡೋಕ್ಕೆ ರಾಜೀವ್ ಗಾಂಧಿ ಇಲ್ಲಿವರೆಗೂ ರೆಕಮೆಂಡೇಷನ್ ಮಾಡಿಲ್ಲ.
ಹ್ಮ್ ಹ್ಮ್
ಹತ್ತು ಜನ ಕೊಟ್ಟರೆ ಇನ್ನು ಒಂಬತ್ತು ಜನ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಇನ್ನು ಒಂಬತ್ತು ಜನಕ್ಕೆ ಗ್ರಾಮ ಪಂಚಾಯತಿಯವರು ಮ್ಯಾಮ್ ಯಾವುದೇ ಕಾರಣಕ್ಕೂ ಅವ್ರಿಗೆ ಖಾತೆ ಮತ್ತು ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆಯಲ್ಲ ಆಧಾರ್ ಕಾರ್ಡ್ ತಗೊಂಡವರು ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡು ವಾಸ ವಾಸ ದೃಢೀಕರಣ ಪತ್ರನ ಕೊಡಬೇಕು ಅವರು.
ಹಾಂ ಹ್ಮ್
ಇಲ್ಲಿವರೆಗೂ ಒಂಬತ್ತು ಜನಕ್ಕೂ ಕೊಟ್ಟಿಲ್ಲ. ಅವನಿಗೊಂದು ಗ್ರಾಮ ಪಂಚಾಯತಿ ಒಂದು ನೋಟಿಸ್ ಕೊಡಬೇಕು. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಈ ಹತ್ತು ಜನದ ಇನ್ನೂ ಯಾಕೆ ಹಕ್ಕುಪತ್ರ ಕೊಟ್ಟಿಲ್ಲ ಅಂತ ಇವ್ರಿಗೊಂದು ನೋಟಿಸ್ ಕೊಡಬೇಕು.
ಹ್ಮ್
ಪ್ಲಸ್ ಎಲೆಕ್ಟ್ರಿಸಿಟಿ ಪೋಲ್ ಹಾಕ್ಸಿಲ್ಲ ಇವರು, ಕರೆಂಟೇ ಕೊಟ್ಟಿಲ್ಲ ಒಂದು ವರ್ಷದಿಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಕೇಳಿದ್ರೆ ಸೋಷಿಯಲ್ ವೆಲ್ಫೇರ್ ಅವರು ನಾನು ಇವಾಗ ಬರ್ದಿದ್ದೀನಿ ಇವ್ರಿಗೆ ಯಾರಿಗೆ ಬೆಸ್ಕಾಮ್ ಅವ್ರಿಗೆ ಬರ್ದಿದ್ದೀನಿ, ಅಲ್ಲಿ ಹಣ ಕೊಟ್ಟಿಲ್ಲ ಟಿ ಸಿ ಇಡೋಕ್ಕೆ ಅಂತ ಬೆಸ್ಕಾಮ್ ಅವ್ರು ಹೇಳ್ತಾರೆ. ಅದಕ್ಕೆ social welfare department what exactly it is doing, ಏನು ಕೆಲಸ ಮಾಡ್ತಿದ್ದಾರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು?
hmm ಹ್ಮ್
ಎಲ್ಲರೂ ಹಣ ತಗೊಂಬಂದವರಿಗೆ ಪವರನ್ನು ಸಪ್ಲೈ ಕೊಡಬೇಕಾಯ್ತು. ಅಲ್ಲಿ ಕುಡಿಯೋಕೆ ಒಂದು ಬೋರ್ವೆಲ್ ನೀರು ಇಲ್ಲ.
ಹ್ಮ್ ಹ್ಮ್
ನೀರು ಇಲ್ಲ ಮ್ಯಾಮ್. ಏನೋ ಪಕ್ಕದ ಸ ಇವ್ರಿಗೆ ಹೇಳಿದ್ರಂತೆ ಬೋರ್ವೆಲ್ ಅವ್ರಿಗೆ, ಅವ್ರು ನೀರು ಕೊಡಲ್ಲ ಅಂತ ಹೇಳ್ತಿದ್ದಾರಂತೆ. ಹೇಗೆ ಜೀವನ? ನೀವು ಒಂದ್ಸರಿ ಬಂದು ನೋಡಬೇಕು. ನಾನು ಆ್ಯಕ್ಚುಲಿ ನಿಮ್ಮನ್ನು ಕರ್ಕೊಂಬರ್ಬೇಕು ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಅಂತ ಅನ್ಕೊಂಡಿದ್ದೆ ನಾನು.
ಹ್ಮ್
ಇವ್ರ ಪರಿಸ್ಥಿತಿ ಇಲ್ಲಿ ಸೋಷಿಯಲ್ ವೆಲ್ಫೇರು ತಾಲೂಕು ಆಫೀಸರ್ ಏನ್ರಿ ತಮ್ಮ ಹೆಸರು? ಹಾಂ, ಶಿವಣ್ಣ ಅಂತ ಅವ್ರನ್ನೂ ಕರೆಸಿದ್ದೀನಿ, ಇಲ್ಲಿ ಯುವನು ಕರೆಸಿದ್ದೀನಿ ಮೇಡಮ್.
ಹ್ಮ್
ಬೆಸ್ಕಾಮ್ ಅವ್ರು ಯಾರೋ ಎಸ್ ಒ ಒಬ್ಬರು ಬಂದಿದ್ದಾರೆ, ಅಡ್ವಿಷಯ ಅಂತ ಯಾರೋ. ಒಟ್ಟು ಇಲ್ಲಿ ಮೂರು ಜನನೂ ಬಂದಿದ್ದಾರೆ.
ಹ್ಮ್
ಆಮೇಲೆ ವಿಲೇಜ್ ಆರ್ ಐಯು ಬಂದಿದ್ದಾರೆ.
ಹ್ಮ್ ಹ್ಮ್
ಇದಕ್ಕೆ ನೋಡಿ ಮೇಡಮ್, ಫಸ್ಟ್ ಇವ್ರಿಗೆ ಹಕ್ಕುಪತ್ರ ವಿತರಣೆ ಆಗಬೇಕು ರಾಜೀವ್ ಗಾಂಧಿಯಿಂದ ಹೋಗಿ ಒಂದು.
ಹ್ಮ್ ಹ್ಮ್ ಹ್ಮ್
ಈ ಹತ್ತು ಜನದಲ್ಲಿ ಒಂಬತ್ತು ಜನದ್ದು ಸರ್ಟಿಫಿಕೇಟ್ ಆಗಿಲ್ಲ. ಇ ಒಗೆ ಮತ್ತು ಪಿ ಡಿ ಒಗೆ ನೋಟಿಸ್ ಕೊಟ್ಟು ಇಮಿಡಿಯೇಟ್ಲಿ ಆ ಒಂಬತ್ತು ಜನದ ಅಪ್ಡೇಟ್ ಮಾಡಿ ತಂದಿಲ್ಲ ಅಂತ ಹೇಳಿದ್ರೆ ನೋಟಿಸ್ ಕೊಟ್ಟು ಚಾರ್ಜಸ್ ಮಾಡಿ.
ಹ್ಮ್ ಹ್ಮ್.
ಇದು ಈ ಥರ ಆದರೆ ಬಡವ್ರು ಹೆಂಗೆ ಮ್ಯಾಮ್? ನೀವು ತಂದ್ಬಿಟ್ಟು ಇಲ್ಲಿ ಹಾಕ್ಬಿಟ್ರೆ ಅವ್ರನ್ನ ಬೀದಿಲಿ ಇಟ್ಬಿಟ್ರೆ ದಿನ ಬೆಳಗ್ಗೆ ಯಾರು ನಮ್ಮ ಮನೆ ಹತ್ರ ಬರ್ತಾರೆ ಅವ್ರ ಅಥವಾ
ಅದೇ ಸರ್, ಈಗ ಅದೇ ಲ್ಯಾಂಡ್ ಇದಾಗಿದೆ, ಬಟ್ ಡೆವಲಪ್ಮೆಂಟ್ ಆಗಿಲ್ಲ ಅಂತ
ಮ್ಯಾಮ್ ಬೇಸಿಕ್ Ma'am ನೀವು you make a basic needs ma'am.
ಹೇಳಿ ಕರೆಕ್ಟ್ ಮಾತಾಡ್ತೀನಿ sir.
ನೀರು ಮತ್ತು ಇದು ಮಾಡಿ ರಸ್ತೆದು, ಹಾಂ, ಮನೆ ಕಟ್ಕೊಳ್ಳೋದಕ್ಕೆ ಗ್ರ್ಯಾಂಟ್ ಕೊಡೋದಕ್ಕೆ, ಇವ್ರಿಗೆ ಮನೆನೇ ಇಲ್ಲ ಅನ್ನೋರು ಗ್ರ್ಯಾಂಟ್ ಕೊಡೋದಕ್ಕೆ.
Yes sir, yes sir,
ಈಗ ನನ್ನ ಹತ್ರ ಒಂದು ಇಪ್ಪತ್ತೈದು ಮನೆ ಬಂದಿದೆ ಮೀನುಗಾರಿಕೆ ಇಲಾಖೆಯಲ್ಲಿ. ಅದ್ರಲ್ಲಿ ಬೇಕಾದ್ರೆ ಒಂದು ಹತ್ತು ಮನೆ ಕೊಡ್ತೇನೆ ನಾನೀಗ ಆಗಿರೋರಿಗೆ.
yes sir.
ಇವರಿಗೆ ಮನೆ ಯಾರು ಕಟ್ಕೊಡೋಕೆ ಪ್ರಾರಂಭ ಮಾಡೋಣ.
ನಾನು ಮಾತಾಡ್ತೀನಿ ಸರ್. ನಾನು ನಾನು ಜೆ ಡಿಗೆ ಬಂದು ನಿಮ್ಮ ಹತ್ರ ಮಾತಾಡಕ್ಕೆ ಹೇಳ್ತೀನಿ.
ನಿಮ್ಗೆ ಹಕ್ಕುಪತ್ರ ಕೊಡ್ ಅಲ್ಲ, ನೋಟಿಸ್ ಇಶ್ಯೂ ಮಾಡ್ಬೇಕು ಇವ್ರಿಗೆ. ಇಲ್ಲ ನೀವು ಬರೀ ಬಂದು ಮಾತಾಡಿದ್ರೆ ಏನು ಪ್ರಯೋಜನ ಆಗಲ್ಲ ಮ್ಯಾಮ್, ಕತೆ ಹೇಳ್ಬಿಟ್ಟು ಹೋಗ್ತಾರೆ.
ಆಯ್ತು ಸರ್, ನೋಟಿಸ್ ಇಶ್ಯೂ ಮಾಡ್ತೀನಿ sir, today only issue.
ಹಾಂ, ನೋಟಿಸ್ Issue ಮಾಡಿ ಆರು ತಿಂಗಳು ಒಂದು ತಿಂಗಳೊಳಗಡೆ ಹಕ್ಕುಪತ್ರ ವಿತರಣೆ ಆಗಬೇಕು ಅಂತ ಹೇಳಿ ಮ್ಯಾಮ್.
Yes sir.
ಆಮೇಲೆ ಕರೆಂಟ್ ಇಳೋದಕ್ಕೆ ನೀವು ಕೆ ಬಿ ಅವ್ರಿಗೆ ಹೇಳ್ಬೇಕಲ್ಲ ಮೇಡಮ್, ಬೆಸ್ಕಾಮ್ ಅವ್ರಿಗೆ, ನೀವು why it is not given the connection ಅಂತ. ಈಗ ಹಾಂ, ಬಿ ಬೆಸ್ಕಾಮ್ನವ್ರಿಗೆ ಮತ್ತು ಸೋಷಿಯಲ್ ವೆಲ್ಫೇರ್ ಅವ್ರಿಗೆ ಇವರಿಗೆಲ್ಲ ನೋಟಿಸ್ ಕೊಡಿ, ಅವ್ರು ಅವಾಗ ಇಶ್ಯೂ ಮಾಡ್ತಾರೆ.
I will issue show cause notice.
ಇಲ್ಲ ಅಂದರೆ ಇಲ್ಲ ಇಲ್ಲ ಕ್ರಮಕ್ಕೆ ಬರೀರಿ ಸರ್ಕಾರಕ್ಕಷ್ಟೇ.
Yes sir, yes yes sir, yes.
Okay ma'am.
ಜಿಲ್ಲಾಧಿಕಾರಿಗೆ ಖುದ್ದು ಫೋನ್ ಮಾಡಿದ ಶಾಸಕರು ಕೆಲಸ ಮಾಡದ ಅಧಿಕಾರಿಗಳ ವಿರುದ್ಧ ಕ್ರಮವಹಿಸುವಂತೆ ಸರ್ಕಾರಕ್ಕೆ ಪತ್ರ ಬರೆಯಿರಿ ಎನ್ನುತ್ತಿರುವಾಗಲೇ ಅಲ್ಲಿ ಮಳೆರಾಯನ ಆರ್ಭಟ ಶುರುವಾಯಿತು.
ನೀವು ರೈಟ್ ಒಂದು ರಿಪೋರ್ಟ್ ನಿಮ್ಮ ಪಿ ಡಿ ಒ ಮೇಲೆ ಇದೇನು ಒಂಬತ್ತು ಜನದ ಆಸ್ಪತ್ರೆ ವಿತರಣೆ ಮಾಡಕ್ಕೆ ಕೊಟ್ಟಿರೋ ನೋಟಿಸ್ ಕೊಡು ನೀನು ಅವ್ರಿಗೇನು, ಆಮೇಲೆ ಮಾತಾಡೋಣ ನಾವು ಕೂತ್ಕೊಂಡು.
ಕೊಡ್ತೀನಿ ಸರ್, ನೋಟಿಸ್ ಇಶ್ಯೂ ಮಾಡ್ತೀನಿ ಸರ್. ನೋಟಿಸ್ ಇಶ್ಯೂ ಮಾಡಿ ಇವತ್ತೇ ಕ್ಲಿಯರ್ ಮಾಡ್ತೀನಿ ಸರ್.
ಹಾಂ, ಇವ್ರು ಒಂಬತ್ತು ಜನಕ್ಕೆ ಯಾರ್ಯಾರಿಗೆ ಹಕ್ಕುಪತ್ರ ಇವಕ್ಕೆ ಕೊಡ್ಬೇಕನ್ನೋದಕ್ಕೆ ಇವ್ರು ಕೊಟ್ಟಿರೋ ಅವ್ರದ್ದು ಏನು ಕೇಳಿದಾರೆ ಕೇಳಿಬಿಟ್ಟು issue notice to the P D O ಒಂದು.
ಹಾಂ, ಆಯ್ತು ಸರ್.
ಎರಡನೇದು ಬೆಸ್ಕಾಮನ್ ಒಂದು ಲೆಟ್ರ್ ಬರೀ ನೀನು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಒಂದು ಲೆಟರ್ ತಗೊಂಡು ಕನೆಕ್ಷನ್ ಮಾಡೋದು ಕೊಟ್ಟಿಲ್ಲ, ಕುಡಿಯೋ ನೀರು ಕೊಟ್ಟಿಲ್ಲ ನಿಮ್ಮವನು.
ಬರ್ತೀನಿ ಸರ್, ಡಬಲಿಗೆ ಮಾಡ್ತೀನಿ ಸರ್. ಹಾಂ
ಇಲ್ಲ ಇಲ್ಲಿ ಪಂಚಾಯತಿದು ನಿಮ್ಮ ಪಿ ಡಿ ಒ ಕರ್ತವ್ಯ, ಇಲ್ಲೊಂದು ನೆಲ್ಲಿ ಹಾಕೊಟ್ಬಿಟ್ಟು ಒಂದು ಎರಡು ನೆಲ್ಲಿ ಹಾಕೊಟ್ಟು ನೀರು ಕೊಡೋದು.
ಹಾಂ ಸರ್.
ಯಾಕೆ ನೀರು ಕೊಟ್ಟಿಲ್ಲ ಕೇಳು. ಪಂಚಾಯತಿ ದುಡ್ಡು ತಗೊಂಡು ಏನು ಮಾಡೋದು, ನೀರಿಗೆ ಬರೋ ದುಡ್ಡು ಏನು ಮಾಡೋದ, ಇಲ್ಲ ಜಲಜೀವನ್ ಮಿಷನ್ ಇಲ್ಲ ನೀರು ಹಾಕ್ಬೇಕಾಯ್ತಲ್ಲ.
ಎಲ್ ಎಡಬಲ್ ಎಡಬಲಿಗೆ ಮಾತಾಡ್ತೀನಿ ಸರ್.
ಅಲ್ಲ ನನಗೆ ಗೊತ್ತಿಲ್ಲ, ಇಲ್ಲ ಇಲ್ಲೊಂದು ಬೋರ್ ಡ್ರಿಲ್ ವೆಲ್ ಮಾಡಿಕೊಡು, ಇಲ್ಲ ಅಂದರೆ ಕನೆಕ್ಷನ್ ಮಾಡಿಸು.
ರೆಡಿ ಮಾಡ್ತೀನಿ
ಬೋರ್ವೆಲ್ ಎಲ್ಲಿದೆ ನೋಡಿ, ಕನೆಕ್ಷನ್ ಟ್ಯಾಪಲ್ಲಿ ಎಲ್ಲಾರು ಹಾಕ್ಕೊಟ್ಟು ನೀನು ಫಸ್ಟ್ ಒಂದು ಬೋರ್ವೆಲ್ ಡ್ರಿಲ್ ಮಾಡಿಲ್ಲ, ಇಲ್ಲಿಗೆ ಒಂದು ಇದು ಮಾಡ್ಕೊಟ್ಬಿಡಿ ನೀನು.
ಟ್ಯಾಪಲ್ಲೇ ಇದು ಮಾಡಿಸ್ತೀನಿ ಬಿಡಿ ಸರ್. ಟ್ಯಾಪ್ ಮಾಡ್ತೀನಿ ಎಲ್ಲ.
ಒಂದು ನಾನು ಹಾಕ್ಕೊಡ್ತೀನಿ ಇದನ್ನು P J P M G S Y ಅವನೆಲ್ಲಿ ಇವನಲ್ಲಿ ನಮ್ಮ ಏ ಗನ್ಮ್ಯಾನ್ ಹಾಂ P M G S Y engineer ಬರೋಕ್ಕೆ ಇದು ಮಾಡ್ಬಿಡು ಅಂತ ಹೇಳೋದನ್ನು ಮೈನ್ ರೋಡ್ ಕೊಟ್ಟಿದ್ದೀವಲ್ಲ ಅದನ್ನು ಅವನ ಸೊ ಹೋಗ್ತಾ ಜ್ಞಾಪಕ ಮಾಡೋದು, ನಾನು ಮಾತಾಡ್ತೀನಿ ಅದನ್ನು.
ಹಾಂ sir.
ಅದಕ್ಕೂ ಜಗ್ಗದ ಶಾಸಕರು ಮುಂದೆ ಅದೇನೇನು ಮಾಡಿದ್ರು ಅನ್ನೋ ವಿವರವನ್ನು ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನಿರ್ಭೀತ ಪತ್ರಿಕೋದ್ಯಮ ನಡೆಯ ನಿಮ್ಮ Belagere News. ಹಾಗೆ ಸಬ್ಸ್ಕ್ರೈಬ್ ಆಗೋದು ಕೂಡ ಮರಿಬೇಡಿ, ಆಯ್ತಾ?
ಜಾಗ ತಗೊಂಡು ಬಂದಿಲ್ಲ ಅವರು.
ಎಪಿಸೋಡ್ ಮುಂದುವರಿಯುತ್ತೆ.